ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಗಾಡಿಯಲ್ಲ ನಿಲ್ಸೋಗಿದ್ವಿ. ಅಣ್ಣವ್ರು ಸಿಕ್ಕಿದ್ರು. ಅಣ್ಣ, ನಿಮ್ಮ ಹೆಸರು?
ಸಾಗರಣ.
ತುಂಬಾ ಖುಷಿ ಆಯ್ತು ಮೀಟಾಗಿ. ಈ ಗಾಡಿ ನೋಡಿ ಕಂಡಿಡ್ಕೊಂಡ್ ಬಂದಿದ್ವಿ.
ಪಾಸಿಂಗ್.
ಫಾರಂ ಅನ್ಲೋಡ್ ಅಂತ ಹೇಳ್ಬಿಟ್ಟು ಯಾವ್ದೋ ಬೆಟ್ಟ ಹತ್ತಿಸ್ತಾರಲ್ಲ ಗುರು, ಗಾಡಿನೇ ಹತ್ತಂಗಿಲ್ಲ. ಫಸ್ಟ್ ಎಕ್ಸ್ಟ್ರಾ ಆಗಿ ಬಿಟ್ಟಿದೀನಿ. ಸದ್ಯಕ್ಕೆ ಇಲ್ಲಿ ನಿಲ್ಸಿದ್ವಿ. ನಾವು ಹೋಗ್ಬೇಕಾಗಿರೋ ರೋಡ್ ಬಂದು ಇದು, ಈ ರೋಡಲ್ಲಿ ಹೋಗ್ಬೇಕು. ಹೌದಲ್ಲ, ಅಣ್ಣ ಮೇಲೆ ಬಂದ್ಬಿಟ್ಟು ಹುಲಿ. ಅದಕ್ಕೆ K S R T C ಅವ್ರನ್ನ ಬೈಯೋದು ನಾವೇನು ಕೇಳಿದ್ರಿ, ಅಲ್ಲಿಂದ ಮೇಲೆ ಬಂದನ ಆಪೋಸಿಟ್ ಆಗಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ, ನಾವು ಚಿಕ್ಕ ಗಾಡಿ ತೊಗೊಂಡು ಲೈಲ್ಯಾಂಡ್ನ ಲೋಡ್ ಮಾಡ್ಕೊಂಡು ಬಂದಿದ್ವಿ. ಲಾಸ್ಟ್ ವ್ಲಾಗು ಇಲ್ಲೇ ಹುಬ್ಳಿ ಬೈಪಾಸಲ್ಲೇ ಎಂಡ್ ಮಾಡಿದ್ದು. ರಾತ್ರಿ ಪಂಚರ್ ಆಗಿದ್ದು ಎಲ್ಲ ನೋಡಿದ್ದೀರಾ. ಕಷ್ಟಪಟ್ಟೆಲ್ಲ ರೆಡಿ ಮಾಡ್ಕೊಂಡು ಬಂದು ಇವಾಗ ಹುಬ್ಳಿ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇಲ್ಲಿಂದ ಗಾಡಿ ತೊಗೊಂಡು ಖಾಲಿ ಮಾಡಬೇಕು. ಖಾಲಿ ಮಾಡಿ ಲೋಡಿಂಗ್ ಗಿಡಿಂಗ್ ಸೆಟ್ ಮಾಡ್ಕೊಬೇಕು. ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ. ನಮ್ಮ ಇನ್ನೊಂದು ಮೂರು ಗಾಡಿ ಇಲ್ಲೇ ಇದಾವೆ. ಲೋಡ್ಗಳು ತುಂಬ ಡಲ್ ಆಗ್ಬಿಟ್ಟೈತೆ. ಮಾವಿನಕಾಯಿ ಸೀಸನ್ ಒಂದು ಮಾವಿನಕಾಯಿ ಸೀಸನ್ ಒಂದು ಮಾವಿನಕಾಯಿ ಸೀಸನಲ್ಲಿ ಲೋಡಿಂಗೇ ಇರಲ್ಲ ಒಂದು. ಮತ್ತೆ ಇನ್ನೊಂದು ಸಮಸ್ಯೆ ಏನು ಅಂದರೆ ಮಳೆ. ಮಳೆಯಿಂದ ಅರ್ಧ ಲೋಡಿಂಗ್ಗಳಿಲ್ಲ, ಫುಲ್ಲು ಡಲ್ ಆಗ್ಬಿಟ್ಟೈತೆ. ನೋಡೋಣ, ಬನ್ನಿ ಮುಂದೆ ಹೋಗೋಣ. ಹುಬ್ಳಿ ಬೈಪಾಸ್ ಎಂಟ್ರಿ ಆಗಿದ್ದೀನಿ ಇವಾಗ. ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಬೆಳಗಾಂ ಕಡೆ ಹೋಗೋಣ. ಎಷ್ಟೊತ್ತಿದ್ರು ಖಾಲಿ ಮಾಡಬೇಕು. ಮುಂದೆ ಎಲ್ಲ ನಾವು ಹೋಗಿ ಧಾರವಾಡ ಬೈಪಾಸಲ್ಲಿ ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ. ಹುಬ್ಳಿ ಸಿಂಗಲ್ ರೋಡಲ್ಲೇ ಹೆವಿ ಗಾಡಿಗಳು ಬ್ರೇಕ್ ಡೌನ್ ಆಗಿದ್ದಾವೆ. ಹೆವಿ ಅಂದರೆ ಹೆವಿ ಗಾಡಿಗಳು, ಹೆಚ್ಚು ಕಮ್ಮಿ ಒಂದು ಆರು ಏಳನೇ ಗಾಡಿ ಅನ್ಸುತ್ತಿದ್ದು ನೋಡಿ ಬ್ರೇಕ್ ಡೌನ್ ಆಗಿರೋದು. ಇದೇನಾಯ್ತೋ ಗೊತ್ತಿಲ್ಲ, ಹೊಟ್ಟು ನಿಂತೈತೆ. ಈ ಥರ ರೋಡ್ಗಳಿದ್ರೆ ಇನ್ನೇನು ಗುರು, ಬ್ರೇಕ್ ಡೌನ್ ಆಗದೆ ಗಾಡಿಗಳು ಏನು ಕರೆಕ್ಟಾಗಿ ಓಡ್ತಾವ. ಗಾಡಿ ವಾಲಾಡ್ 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 ಎದ್ದೇಳ್ತವೆ. ನೋಡಿ ನೋಡಿ ಗಾಡಿಗಳು ಹೆಂಗ್ ಹೋಗ್ತಾರೆ ನೋಡ್ರಿ. ಕಾರನ್ನು ಯಾವ್ದ್ರಾಗ ಹೊಡಿಬೇಕು ಹೇಳ್ರಿ. ಆ ಕಡೆ ಗಾಡಿ ಬರ್ತಾ ಇದ್ರು ಅಯ್ಯಪ್ಪ, Hubli single road heavy dangerous road. ಗಾಡಿ ಬರ್ತಾ ಇತ್ತು ಅಂತ ಗೊತ್ತಿದ್ರು ಅದು ಯಾವ ಧೈರ್ಯದ ಮೇಲೆ ಹೋಗ್ತಾರೋ ಜನ. ಜೀವದ ಮೇಲೆ ಆಸೆನೇ ಇಲ್ಲ ಅನ್ಸ್ತದ ಗುರು ಕೆಲವು ಜನಗಳಿಗೆ. ಹ್ಮ್ ಲೈನ್ ಡಿಸಿಪ್ಲಿನ್ ಅನ್ನೋದು ಏನ್ ಅನ್ನೋದೇ ಗೊತ್ತಿಲ್ಲ. ಇಲ್ಲೊಂದು ಗಾಡಿ ಬ್ರೇಕ್ ಡೌನ್ ಆಗೈತೆ ನೋಡಿ. ಅಪ್ಪ, ಲೆಕ್ಕವಿಲ್ಲದೆ ಇರೋಷ್ಟು ಗಾಡಿಗಳು ಬ್ರೇಕ್ ಡೌನು. ಈ ಮಳೆ ಅಂತೂ ನಮ್ಮನ್ನು ಬಿಡ್ತಾ ಇಲ್ಲ. ಧಾರವಾಡ ಬೈಪಾಸಲ್ಲಿ ಬಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಹೋಗಿ ಟಿಫನ್ ಮಾಡ್ಕೊಂಬರೋಣ ಅಂತ. ಇಲ್ಲಿ ಉಡುಪಿ ಹೋಟ್ಲ್ ಐತೆ ಒಂದು, ರೆಗ್ಯುಲರಾಗಿ ನಾವು ಇಲ್ಲೇ ತಿನ್ನೋದು. ಹಂಗಾಗಿ ಇಲ್ಲೇ ಟಿಫನ್ ಮಾಡ್ಕೊಂಡು ಬರೋಣ ಬನ್ನಿ ಹೋಗಿ. ಗಣೇಶ್ ಹೋಟೆಲು. ಗಾಡಿ ಸದ್ಯಕ್ಕೆ ಇಲ್ಲಿ ಹಾಕಿದ್ದೀನಿ ಲೆಫ್ಟಾಗೆ. ಇದೇನು ರೋಡ್ ಓಪನ್ ಇಲ್ಲ, ಆ ಕಡೆನೇ ಗಾಡಿಗಳು ಬಿಟ್ಟಿದ್ದಾರೆ. ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಗಾಡಿಯಲ್ಲ ನಿಲ್ಸೋಗಿದ್ವಿ. ಅಣ್ಣವ್ರು ಸಿಕ್ಕಿದ್ರು. ಅಣ್ಣ, ನಿಮ್ಮ ಹೆಸರು?
ಸಾಗರಣ.
ತುಂಬಾ ಖುಷಿ ಆಯ್ತು ಮೀಟಾಗಿ. ಈ ಗಾಡಿ ನೋಡಿ ಕಂಡಿಡ್ಕೊಂಡ್ ಬಂದಿದ್ವಿ.
ಪಾಸಿಂಗ್ ನೋಡಿ ಅದು ಕೆ ಸಿಕ್ಸ್ಟೀನ್.
ಇಲ್ಲ ಟಿಫನ್ ಅಣ್ಣ ಜೊತೆಗೆ ಹೋಗಿ ಮಾಡ್ಕೊಂಡ್ ಬಂದಿದ್ದಾಯ್ತು. ಇಲ್ಲಿಂದ ಹೋಗೋಣ ಬನ್ನಿ ಅಣ್ಣ, ಬರೋಣ, ಸಿಗೋಣ ಮತ್ತೆ.
ಸರಿ ಅಣ್ಣ, ಹುಷಾರಾಗಿ ಬನ್ನಿ.
ಬಾಯ್, ಹುಷಾರು. ನೀವು ಹುಷಾರಣ್ಣ. ಎಲ್ಲ ಟ್ರಿಪ್ ಹೋಗ್ತಾ ಇದೀರ ಅಂದ್ರೆ ಗೋವಾ.
ಮತ್ತೆ ಸುಮಾರು ಜನ ಹೇಳ್ತಾ ಇದ್ರಿ ಚಿಕ್ಕ ಗಾಡಿಗಳಿಗೆ ನೇಮ್ ಬೋರ್ಡ್ ಯಾಕೆ ಹಾಕ್ಸಿಲ್ಲ, ಏರ್ ರೋಡ್ ಲೈನ್ಸ್ ಅಂತ ಯಾಕೆ ಹಾಕ್ಸಿಲ್ಲ ಯಾಕೆ ಹಾಕ್ಸಿಲ್ಲ ಅಂತ. ಆ ನೇಮ್ ಬೋರ್ಡಿಂದ ನಮಗೆ ತುಂಬ ತೊಂದರೆಗಳು ಆಗ್ತಾ ಇದ್ದಾವೆ. ಹಂಗಾಗಿನೇ ನೇಮ್ ಬೋರ್ಡ್ ಹಾಕ್ಸ್ತಾ ಇಲ್ಲ ಯಾವ ಗಾಡಿಗಳಿಗೂ. ನೆಕ್ಸ್ಟ್ ಬರೋ ಯಾವುದೇ ಗಾಡಿಗಳಿಗೂ ನಮ್ಮ ಗಾಡಿಗಳಿಗೂ ನೇಮ್ ಬೋರ್ಡ್ ಹಾಕ್ಸಲ್ಲ. ನಮ್ಮ ಬೆಂಜ್ ಏನಿದೆ ಅದಕ್ಕೆ ಒಂದೇ ಏರ್ ರೋಡ್ ಲೈನ್ಸ್ ಅಂತ ಇರ್ಬೇಕು ಅಷ್ಟೇ. ಇನ್ನು ಯಾವ ಗಾಡಿಗೂ ನೇಮ್ ಬೋರ್ಡ್ ಹಾಕ್ಸಲ್ಲ. ನಮಗೆ ಸಮಸ್ಯೆಗಳು ಆಗ್ತಾ ಇದಾವೆ, ಪರ್ಸ್ನಲಾಗಿ ತುಂಬ ಸಮಸ್ಯೆಗಳಾಗ್ತಿದಾವೆ, ಹಂಗಾಗಿ ಹಾಕ್ಸ್ತಾ ಇಲ್ಲ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲೂ ಒಂದು ಗಾಡಿ ಬ್ರೇಕ್ ಡೌನ್ ಆಯ್ತು ನೋಡಿ. ಎಷ್ಟು ಗಾಡಿ ಗುರು, ಲೆಕ್ಕ ಲೆಕ್ಕನೇ ಇಲ್ಲದೆ ಇರೋಷ್ಟು ಗಾಡಿಗಳು ಬ್ರೇಕ್ ಡೌನ್ ಆಗಿದಾವೆ ಹುಬ್ಳಿ ಧಾರವಾಡ ಸಿಂಗಲ್ ರೋಡಲ್ಲಿ ಬೈಪಾಸಲ್ಲಿ. ಇದಕ್ಕೆ ಇದಕ್ಕೆ K S R T C ಬೈಯೋದು. ಆ ಕಡೆ ರೋಡ್ ಬಿಟ್ಟರು ಆಪೋಸಿಟ್ ಆಗಿ ನೋಡಿ ಬರೋದು. ಇದೇ ವಿಚಾರಕ್ಕೆ ಇಂಥ ತರಲೆ ಕೆಲ್ಸಗಳು ಮಾಡ್ತಾರೆ ಅಂತಂದೆ ಬೈಯೋದು K S R T C ಅವ್ರಿಗೆ. ಒಬ್ರು ಆಪೋಸಿಟ್ ರಾಂಗ್ ರೂಟಲ್ಲಿ ಹೋದ್ರೆ ಇನ್ನೊಬ್ರು ಈ ಕಡೆಯಿಂದ ಆ ಕಡೆ ಆಪೋಸಿಟಲ್ಲಿ ಬರ್ತಾವ್ರೆ. ಆ ಕಡೆಯಿಂದ ಬರೋ ಗಾಡಿಗಳಿಗೆ ರೋಡ್ ಬಿಟ್ಟಿರೋದು ಆ ಕಡೆ. ಎಂತೆಂಥ ಡ್ರೈವರ್ಗಳು ಇದಾರೆ ನಿಜವಾಗ್ಲೂ. ಮೊನ್ನೆ ವಿಡಿಯೋ ಮಾಡಾಕಿದ್ಮೇಲೆ ಸುಮಾರು ಜನ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕಿದ್ರು. ಬಟ್ ನಾವು ತಲೆ ಕೆಡಿಸ್ಕೊಳಲ್ಲ ನೆಗೆಟಿವ್ ಕಮೆಂಟ್ಸ್ಗೆಲ್ಲ. ಬಟ್ ಅವ್ರು ಮಾಡೋದೇ ಅಂತ ಕೆಲಸ ಗುರು. ಹೆವಿ ರ್ಯಾಶ್ ಡ್ರೈವಿಂಗ್ ಮಾಡೋದು ಕೆ ಎಸ್ ಆರ್ ಟಿ ಸಿಯವರು. ಆ ಹೆಸರನ್ನ ಹಾಳು ಮಾಡ್ತಾ ಇದಾರೆ. K S R T C number one ಸಾರಿಗೆ ಸಂಸ್ಥೆ ಅದು. ಆ ಹೆಸರನ್ನ ಅರ್ಧ ಹಾಳು ಮಾಡ್ತಾ ಇರೋದೇ K S R T C ಅರ್ಧ ಡ್ರೈವರ್ಗಳು. ಮುಲ್ಲಾ ಡಾಬಾ ಹತ್ರ ಬಂದ್ವಿ, ಒಂದು ಚಹಾ ಕುಡ್ಕೊಂಡು ಹೋಗೋಣ ಇಲ್ಲಿಂದ. ಯಾಕಪ್ಪ ಅಂದರೆ ಇನ್ನು ಮುಂದೆಗಡೆ ಲೇಬರ್ಸ್ ಇಲ್ಲ ಗಾಡಿ ಖಾಲಿ ಮಾಡೋಕ್ಕೆ. ಯಾವಾಗ ಖಾಲಿ ಮಾಡ್ತಾರೋ ಏನೋ ಒಂದು ಗೊತ್ತಿಲ್ಲ. ಹಾಗಾಗಿ ಇಲ್ಲೇ ಒಂದು ಟೀ ಕುಡ್ಕೊಂಡು ಹೋಗುವ. ಗಾಡಿ ಅಲ್ಲಿ ಮುಂದೆ ಹಾಕಿ ಬಂದ್ಬಿಡೋಣ ಬನ್ನಿ. ಬೆಳಗಾಮಲ್ಲಿ ಗಾಡಿ ಖಾಲಿ ಮಾಡೋಕ್ಕೆ ಲೇಬರ್ ಸಿಗ್ತಾ ಇಲ್ಲ, ಅದೇ ಸಮಸ್ಯೆ ಆಗ್ಬಿಟ್ಟೈತೆ. ಇನ್ನು ಹುಡ್ಕೊಂಡು ಹುಡ್ಕೊಂಡು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ನೋಡೋಣ ಏನಾಗುತ್ತೋ, ಬೆಳಗಾಮ್ಗೆ ಹೋಗಿ ಅಪ್ಡೇಟ್ ಮಾಡ್ತೀನಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಬೆಳಗಾಂ ಬಿಟ್ಟು ಮುಂದೆ ಕಾಕ್ತಿ ಅಂತ ಊರೈತೆ. ಇಲ್ಲಿಗೆ ಬಂದು ಒನ್ ಅವರ್ ವೇಟ್ ಮಾಡಿದ್ದಾಯ್ತು. ಪಾರ್ಟಿ ಲೊಕೇಶನ್ ಕಳ್ಸಿರ್ಲಿಲ್ಲ ಅವರು. ಫಾರಮ್ ಅವ್ರದ್ದು ಫೋನ್ ಬಂದು ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಏನೇನೋ ವ್ಯವಸ್ಥೆ ಮಾಡ್ಕೊಂಡು ಫೈನಲ್ ಆಗಿ ಖಾಲಿ ಮಾಡ್ತಾ ಇದೀವಿ. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಹೋಗ್ಬೇಕು. ಬ್ರಿಡ್ಜ್ ಕೆಳಗೆ ರೈಟ್ ತಗೊಂಡು ಮತ್ತೆ ಖಾಲಿ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಮತ್ತೆ ಈ ಕಡೆಯಿಂದ ಹತ್ತರ್ಗಿ ಟೋಲ್ ಹತ್ರ ಹೋಗ್ಬೇಕು ಖಾಲಿ ಮಾಡಕ್ಕೆ. ಎರಡು ಪಾಯಿಂಟ್ ಟೋಟಲ್ ಆಗಿ ಖಾಲಿ ಮಾಡ್ಬೇಕಾದ್ರೆ ಇಲ್ಲಿ ಐವತ್ತು ಚೀಲ, ಅಲ್ಲಿ ಇನ್ನೂರು ಚೀಲ. ಬನ್ನಿ ಫಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಂಡ್ ಬರೋಣ. ಲೇಬರ್ಸ್ ಯಾರು ಇಲ್ಲ ಅಂತ ಫಾರಮ್ ಅವ್ರಿಗೆ ಖಾಲಿ ಮಾಡಕ್ಕೆ ಹೇಳಿದೀವಿ. ಇವತ್ತು ಮಾಡ್ಕೊಡ್ತೀನಿ ಬನ್ನಿ ಅಂತ ಹೇಳೋರೆ. ಸಂಜೆ ಅಷ್ಟರೊಳಗೆ ಖಾಲಿ ಮಾಡ್ಕೊಂಡ್ಬಿಡ್ಬೇಕು. ಹೆಂಗೋ ಮಳೆ ಇಲ್ಲ, ಕಮ್ಮಿ ಆಗೈತೆ. ಹಂಗಾಗಿ ಈ ರೋಡಲ್ಲಿ ಹೋಗ್ಬೇಕು. ಸ್ಟ್ರೈಟ್ ಏನ್ ಕಾಣುತ್ತೋ ಇದೇ ರೋಡಲ್ಲಿ. ಕೋಳಿ ಫಾರಂ ಅನ್ಲೋಡ್ ಅಂತ ಹೇಳ್ಬಿಟ್ಟು ಯಾವ್ದೋ ಬೆಟ್ಟ ಹತ್ತಿಸ್ತಾರಲ್ಲ ಗುರು, ಗಾಡಿನೇ ಹತ್ತಂಗಿಲ್ಲ. ಫಸ್ಟ್ ಎಕ್ಸ್ಟ್ರಾ ಆಗಿ ಬಿಟ್ಟಿದೀನಿ. ನಿಧಾನಕ್ಕೆ ಐದು ಕಿಲೋಮೀಟರ್ ಸ್ಪೀಡಾಗಿ ಹತ್ತೈತೆ. ಯಪ್ಪ ಯಪ್ಪ ಯಪ್ಪ, ಏನಪ್ಪ ಗೊತ್ತಾಯ್ತು, ಎದೆ ಮೇಲೆ ಅಪ್ಪು ಅಂತಾರಲ್ಲ ಆ ಥರ ಐತೆ ಗಾಡಿ. ಹತ್ತದೇ ಕಷ್ಟ, ತಿನುಕ್ತಾ ಐತೆ ನೋಡಿ. ಸೌಂಡ್ ಎಲ್ಲ ಗೊತ್ತಾಗ್ತಿರ್ಬೇಕು ನಿಮ್ಗೆ. ನೋಡಿ ಬ್ಯಾಕ್ ಸೈಡ್ ಹೆಂಗೈತೆ ಅಪ್ಪು.
ಹತ್ತಕ್ಕೆ ಕಷ್ಟ ಆಗ್ತೈತೆ ಗಾಡಿ, ನಿಧಾನಕ್ಕೆ ಹೋಗೋಣ. ಒಳ್ಳೆ ಲೊಕೇಶನ್ ಗುರು ಇದು, ಯಾವ್ದೋ ಬೆಳಗಾವಿಲಿ. ಕಾಕ್ತಿಯಿಂದ ರೈಡ್ ತೊಗೊಂಡು ಹೋಗ್ತಾ ಇದ್ದೀನಿ ಯಾವ್ದೋ ಹಳ್ಳಿಗೆ. ಗಾಡೀಲಿ ಮೊದಲೇ ಟನ್ನೇಜ್ ಐತೆ, ಇದು ಯಾವುದೋ ಬೆಟ್ಟ ಹತ್ಸು ಅಂತವ್ರ ಫೋನ್ ಮಾಡಿದ್ರೆ ಏನು ಹತ್ತುತ್ತೋ ಇಲ್ಲೋ ಗಾಡಿ ಒಂದು ಗೊತ್ತಿಲ್ಲ. ಬ್ಯಾಕ್ ಸೈಡ್ ಅಂತೂ ಹೆವಿ ಅಪ್ಪಿತ್ತು, ಹಚ್ಕೊಂಡ್ ಬಂದಿದ್ದ ಊರಿಂದ. ಈ ಬೆಟ್ಟ ಹತ್ತುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ. ನಿಧಾನಕ್ಕೆ ಹತ್ಸ್ಬೇಕಷ್ಟೇ, ಒಂದೇ ಗೇರಲ್ಲಿ ಫುಲ್ ಒಂದೇ ಗೇರಲ್ಲಿ ನಿಧಾನಕ್ಕೆ ಹತ್ಸ್ಕೊಂಡು ಹೋಗ್ಬೇಕಷ್ಟೇ. ಐದು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಸ್ಪೀಡಲ್ಲಿ. ಒಂದ್ಸಾರಿ ಏನಾರ ಮೋಷನ್ ಕಟ್ ಆಯ್ತು ಅಂದರೆ ಕಷ್ಟ ಅಪ್ಪತ್ತದು. ಚಕ್ಕ ಬಕ್ಕಳಾಕೊಂಡು ಕುತ್ಕೊಂಡ್ಬಿಟ್ಟು ಹತ್ಸ್ಬೇಕಷ್ಟೆ. ಯಾ ಚಾರ್ಮುಡಿ ಘಾಟು ಆಗುಂಬೆ ಘಾಟ್ ಇದ್ದಂಗೆ ಇದೆ ಗುರು ಅಪ್ಪು. ಅಬ್ಬಬ್ಬಬ್ಬಬ್ಬ, ಒಂದೇ ಗೇರಲ್ಲಿ ಹತ್ಸಿ ಹತ್ಸಿ ಸಾಕಾಯ್ತು, ಇನ್ನೂ ಅಪ್ಪ ಹತ್ತಾನೆ ಐತೆ ಗಾಡಿ. ಘಾಟ್ ಎಲ್ಲ ಹತ್ತದ್ಮೇಲೆ ನೋಡಕ್ ಸಿಕ್ಕಿದ ವ್ಯೂ ನಮ್ಗೆ ಇದು ನೋಡಿ ಯಾವ ತರ ಇದೆ, ಸಖತ್ತಾಗಿದೆ ವ್ಯೂ ಮಾತ್ರ. ಇವಾಗ ಡೌನ್ ಇಳಿಸ್ತಾ ಇದೀವಿ, ಬಟ್ ವ್ಯೂ ಮಾತ್ರ ಅಲ್ಟಿಮೇಟ್ ಗುರು. ಲೆಫ್ಟು ರೈಟಲ್ಲೆಲ್ಲ ಸಖತ್ತಾಗಿ ಗ್ರೀನ್ರಿ ಆಗಿದೆ. ಅಯ್ಯೋ, ಇದ್ಯಾವ್ದು ರೋಡ್ ಬೇರೆ ಚಿಕ್ಕದಾಗ್ಬಿಡ್ತು. ಯಾವ್ದಾನ ಆಪೋಸಿಟ್ ಗಾಡಿ ಬಂದರೆ ತುಂಬ ಕಷ್ಟ ಈ ರೋಡಲ್ಲಿ. ನಿಧಾನಕ್ಕೆ ಹೋಗೋಣ ಬನ್ನಿ. ಇಲ್ಲಿಂದ ಇನ್ನೊಂದು ಎರಡು ಕಿಲೋಮೀಟ್ರ್ ಇದೆ ಫಾರಮ್, ಕೋಳಿ ಫಾರಮು. ಕೋಳಿ ಫಾರಮ್ಗೆ ಹೋಗ್ತಾ ಇರೋದು. ಎರಡು ಮೂರು ಕಿಲೋಮೀಟ್ರ್ ಅಪ್ಪ ಹತ್ತಿಸ್ಕೊಂಡು ಫೈನಲ್ ಆಗಿ ಸೀದಾ ಫ್ಯಾನ್ ಇರೋ ಜಾಗಕ್ಕೆ ಬಂದ್ಬಿಟ್ವಿ. ಇನ್ನೇನು ಫಾರಮ್ ಎಲ್ಲೈತೋ ಗೊತ್ತಾಗ್ತಾ ಇಲ್ಲ. ಗಾಡಿ ಸ್ಪೀಡ್ ನೋಡ್ಬೋದು, ಐದು ಕಿಲೋಮೀಟ್ರ್ ಸ್ಪೀಡಲ್ಲಿ ಗಾಡಿ ಹೋಗ್ತಾ ಐತೆ. ಆರ್ ಪಿ ಎಮ್ ಇಪ್ಪತ್ತು. ಹಿಂಗೆ ಓಡಿಸಿದ್ರೆ ಅರ್ಧ ಕಿಲೋಮೀಟ್ರ್ ಮೈಲೇಜ್ ಬರಲ್ಲ ಗಾಡಿ ಇಂಥ ರೋಡಲ್ಲಿ. ಇವಾಗ ಸೆಕೆಂಡ್ ಹಾಕಿದ್ದೀನಿ ಎರಡು ಕಿಲೋಮೀಟ್ರ್ ಆದಮೇಲೆ. ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸಿದ್ವಿ. ನಾವು ಹೋಗ್ಬೇಕಾಗಿರೋ ರೋಡ್ ಬಂದು ಇದು, ಈ ರೋಡಲ್ಲಿ ಹೋಗ್ಬೇಕು. ನೋಡಿ ಯಾವ ಥರ ಇದೆ ರೋಡ್. ಲಾಸ್ಟಿಗೆ ಕಾಣುತ್ತಲ್ಲ ಅದೇ ಫಾರಮ್ಮು. ಅಲ್ಲಿಗೆ ಹೋಗಿ ಅನ್ಲೋಡ್ ಮಾಡಿ ಬರಬೇಕು. ಐವತ್ತು ಚೀಲ ಏನು ಮಾಡ್ತೀರಾ, ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಕೋಳಿ ಫೀಡ್ ತುಂಬಿದ್ರೆ ಇಂಥ ರೋಡ್ಗಳಾಗೆ ಬರಲೇಬೇಕು. ಹಂಗಾಗಿ ನಮ್ಮ ಬೆಂಜ್ ಎತ್ಕೊಂಬರ್ಲಿಲ್ಲ, ಹಂಗಾಗಿನೇ ಲೈಲ್ಯಾಂಡ್ ಎತ್ಕೊಂಬಂದಿದ್ದು. ಇದು ಬೇಗ ಕಟ್ಟಾಗುತ್ತೆ ಎಲ್ಲಿ ಬೇಕೋ ಗಾಡಿ ಅಂತಂದೆ. ಗಾಡಿ ಎಲ್ಲ ಫಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಂಡು ಶಿಸ್ತಾಗಿ ವಾಪಸ್ ಬಂದಿದ್ದಾಯ್ತು. ನೋಡ್ಬೋದು ಮಳೆ ನಿಲ್ತಾನೆ ಇಲ್ಲ. ಆ ಬೆಟ್ಟ ಹತ್ಸಿ ಆ ಕಡೆ ಇಳಿಸ್ಬೇಕಿನ್ನ ಗಾಡಿ. ಇದು ಯಾವುದೋ ಒಂದು ಫಾರಮ್ ಗುರು, ಸಖತ್ತು ಡೇಂಜರಸ್ ಪ್ಲೇಸಾಗಿ ಮಾಡ್ಕೊಂಬಿಟ್ಟವ್ರೆ. ಆ ಬೆಟ್ಟ ಹತ್ಸಿ ಆ ಕಡೆಗೆ ಇಳಿಸ್ಬೇಕು. ಆ ಕಡೆ ಫೋರ್ ಲೈನ್ ಹೈವೇ ಇರೋದು, N H four. Full down, full up. ಆ ಕಡೆಯಿಂದ ಫುಲ್ ಅಪ್ಪು, ಈ ಕಡೆಯಿಂದ ಫುಲ್ ಡೌನು. ಗೇರಲ್ಲೇ ಗಾಡಿ ಇಳಿಸ್ಬೇಕು. ಟರ್ನಿಂಗ್ಗಳು ಹಂಗೆ ಹೆವಿ ಟರ್ನಿಂಗ್ಗಳು ಇದಾವೆ. ಅಲ್ಲಿಂದ ಸೀದಾ ಹೈವೇಗೆ ಬಂದಿದ್ದಾಯ್ತು. ಮತ್ತೆ ಇಲ್ಲಿಂದ ಮುಂದೆ ಹೋದ್ರೆ ಒಂದು ನಮ್ಮ ಮಂಜುಬಾಯ್ ಆಪೋಸಿಟ್ ಬರ್ತಾವ್ರೆ ನಮ್ಮ ಫ್ರೆಂಡು. ಹೋಗಿ ಜೊತೆಗೆ ಊಟ ಗೀಟ ಮಾಡ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಅವರು ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೀನಿ ಪಾಯಿಂಟ್ ಅವ್ರಿಗೆ. ಅಲ್ಲೇ ಒಂದೇ ಜಾಗದಲ್ಲಿ ಇನ್ನು ಇನ್ನೂರು ಬ್ಯಾಗು ಹೋಗಿ ಇಳಿಸ್ಬಿಟ್ಟು ಸೀದಾ ಹೋಗ್ತಾ ಇರೋದು ಲೋಡ್ಗೆ ಏನಾರು ಹುಡುಕೊಂಡು. ಬನ್ನಿ ಫಸ್ಟ್ ಇವಾಗ ಇಲ್ಲಿಂದ ಸೀದಾ ಮುಂದೆ ಅಲ್ಲೊಂದು ಹೋಟ್ಲ್ ಐತೆ, ಅಲ್ಲಿ ಗಾಡಿ ನಿಲ್ಸ್ಕೊಳಕ್ ಹೇಳಿದೀನಿ ಅವ್ರಿಗೆ. ಅವ್ರು ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ಹೋಗೋಣ. ಹೈವೇಗೆ ಬಂದಿದ್ದಾಯ್ತು ಸಿಂಗಲ್ ರೋಡಿಂದ. ಅದೇ ಒಳ್ಳೆ ಆ ಸಿಂಗಲ್ ರೋಡಿಂದ ಹೈವೇಗೆ ಬರೋ ಅಷ್ಟೊತ್ತಿಗೆ ಒಳ್ಳೆ ತಲೆನೋವಾಗ್ಬಿಡ್ತು. ವೆಂಟುಮುರಿ ಘಾಟ್ ಇಳಿಸ್ತಾ ಇದ್ದೀವಿ. ಏನೋ ಸಮಸ್ಯೆ ಆಗೈತೆ, ಏನು ಅಂತ ಗೊತ್ತಿಲ್ಲ. ಆ ಕಡೆ ನೋಡಿದ್ರೆ ಬಸ್ಸಲ್ಲೆಲ್ಲ ಆಪೋಸಿಟ್ ಹೋಗಿ ರಿವರ್ಸ್ ಬರ್ತವ್ರೆ, ನೋಡ್ಬೋದು. ಎಲ್ಲ ಗಾಡಿಗಳೆಲ್ಲ ಆಪೋಸಿಟ್ ಹೋಗಿದ್ದಾವೆ, ಯಾಕೆ ಅಂತ ಗೊತ್ತಿಲ್ಲ. ಫ್ಲೈಓವರ್ ಬೇರೆ ಓಪನ್ ಆಗೈತೆ, ಫ್ಲೈಓವರ್ ಮೇಲೆ ಇಷ್ಟೊತ್ತು ಗಾಡಿಗಳು ಓಡಾಡ್ತಾ ಇದ್ವು. ನೋಡಿದ್ರೆ ಏನು ಕತೆನ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮುಂದೆ ಏನು ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗೈತಾ ಅಥವಾ ಬೇರೆ ಏನಾರ ಸಮಸ್ಯೆನ ಗೊತ್ತಿಲ್ಲ. ಒಟ್ಟು ಫುಲ್ಲು ಜಾಮ್ ಆಗಿ ಹೋಗೈತೆ. ಆ ಕಡೆಯಿಂದ ನಮ್ಮ ಮಂಜುಬಾಯ್ ಬರ್ತಾವ್ರೆ, ಅವ್ರಿಗೂ ಜಾಮ್ ಅಂತೆ, ನಮಗೂ ಜಾಮು, ಎರಡೂ ಸೈಡು ಫುಲ್ ಜಾಮು. ಎರಡೂ ಸೈಡು ಗಾಡಿಗಳು ಬಂದಿದ್ದಾವೆ, ಆ ಕಡೆಯಿಂದ ಆಪೋಸಿಟ್ ಬಂದು ಈ ಕಡೆಯಿಂದನೂ ಬಂದ್ಬಿಟ್ಟವೆ. ಹಂಗಾಗಿ ಅಲ್ಲಿ ಜಾಮ್ ಮಾಡಿ ಅಲ್ಲಿ ಇವನ್ನೆಲ್ಲ ಸೈಡಿಗೆ ತಳ್ಬಿಟ್ಟು ಆ ಕಡೆಯಿಂದ ಗಾಡಿಗಳು ಬಿಟ್ಟಿದ್ದಾರೆ ಲೈಟಾಗೆ. ಫುಲ್ ಅಂದರೆ ಫುಲ್ ಜಾಮಾಗಿ ಹೋಗ್ಬಿಟ್ಟೈತೆ ನೋಡಿ. ಎಷ್ಟು ಗಾಡಿ ನಿಂತೋಗುತ್ತಾ, ಭಯಂಕರ ಗಾಡಿಗಳು ನಿಂತ್ಬಿಟ್ಟವೆ. ಕಿಲೋಮೀಟ್ರ್ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಯ್ತು. ಪೋಯ್ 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 ಪೋಯ್. ಹೋಗಲ್ಲ ಅಣ್ಣ ಮೇಲೆ ಬಂದ್ಬಿಟ್ಟವನು ಹುಲಿ. ಅದಕ್ಕೆ K S R T C ಅವ್ರನ್ನ ಬೈಯೋದು ನಾವೇನು ಕೇಳ್ರಿ, ಅಲ್ಲಿಂದ ಮೇಲೆ ಬಂದವನು ಆಪೋಸಿಟ್ ಆಗಿ. ಎಲ್ಲೋದ್ರೂ ಅವ್ರದ್ದೇ ಸಮಸ್ಯೆ ನಮಗೆ. ನಮ್ಮ ಮಂಜು ಬಾಯಿ ಗಾಡಿ ಕೂಡ ಸಿಕ್ತು. ಅಲ್ಲಿ ಮುಂಬೈ ಎಕ್ಸ್ಪ್ರೆಸ್ ಡಾಬಾದಾಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಲ್ಸಿದೀವಿ. ಊಟ ಗೀಟ ಮಾಡ್ಕೊಂಡು ಒಂದೇ ಸರಿ ಇಲ್ಲಿಂದ ಹೋದ್ರೆ ಖಾಲಿ ಮಾಡ್ಕೊಂಡು ಅಲ್ಲಿಂದ ಮುಂದೆ ಹೋಗ್ಬೋದು. ಮಂಜು ಬಾಯಿ, ಏನು ನಡ್ದದ್ರಿ ಸಮಾಚಾರ?
ಏನಿಲ್ಲ ಅಣ್ಣ,
ಮೂರ್ ನಾವತ್ತು ಸಿಕ್ಕೋರು ಇವತ್ತು, ಅವತ್ತು ಹೋದ್ರು ನೀವು ಇವತ್ತು ಲೋಡ್ ಮಾಡಿದ್ರು.
ಮೂರ್ ನಾಲ್ಕು ದಿನ ನೀವು ಅಲ್ಲಿ ರಿಟರ್ನ್ ಬಂದ್ರು ನಾವ್ ಇನ್ನೂ ಇಲ್ಲೇ ಇದೀವಿ.
ನಾಲ್ಕು ದಿನ ಆಯ್ತು ಲೋಡ್ ಆಗಿ. ನಾವು ಸಾಂಗ್ಲೆಗೆ ಎರಡು ಗಾಡಿ ಜೊತೆಗೆ ಲೋಡ್ಗೆ ಹೋದರು, ಅವ್ರ ಪಾಪ ಮೂರು ದಿನ ಆಲ್ಟಾಗಿ ಲೋಡಾಗಿ ಬಂದೈತೆ. ನಾವು ಹೋಗಿ ಆಲ್ರೆಡಿ ರಿಟರ್ನ್ ಬಂದ್ವಿ. ಏನು ಮಾಡೋಕ್ಕಾಗಲ್ಲ, ಟೈಮ್ ಏನಂತೀಯಣ್ಣ. ಮುಂದೆ ಬೋರ್ ಹೊಡಿತಾ ಇದ್ದಾರೆ, ಗಾಡಿ ಹೋಗೋಕ್ಕೆ ದಾರಿ ಇಲ್ಲ, ಫಾರಮ್ಗೆ ಹೋಗ್ಬೇಕು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ರಿವರ್ಸ್ ಹೊಡಿತಾ ಇದೀನಿ ಅರ್ಧ ಕಿಲೋಮೀಟ್ರಿಂದ. ಅಲ್ಲಿಂದ ಅಲ್ಲೆಲ್ಲಿ ಬೋರ್ ಹೊಡಿತಿದಾರಲ್ಲ ಅಲ್ಲಿಂದ ಇಲ್ಲಿವರೆಗೂ ರಿವರ್ಸೇ ಬಂದಿದ್ದೀನಿ. ಇನ್ನೂ ಸ್ವಲ್ಪ ದೂರ ರಿವರ್ಸೇ ಹೋಗ್ಬೇಕು, ಯಾಕಂದ್ರೆ ಕಟ್ ಮಾಡೋಕೆ ಜಾಗನೇ ಇಲ್ಲ ಇಲ್ಲೆಲ್ಲೂ. ಮತ್ತೆ ಮೇನ್ ಹೈವೇಗೆ ವಾಪಸ್ ಬಂದ್ಬಿಟ್ಟು ಇವಾಗ ಇಲ್ಲಿಂದ ಮತ್ತೆ ರೈಟ್ ತಗೊಂಡು ಒಂದು ಹತ್ತು ಕಿಲೋಮೀಟ್ರ್ ಸುತ್ತಾಕೊಂಡು, ಹತ್ತಾಗಲ್ಲ ಅನ್ಸುತ್ತೆ, ಒಂದು ಏಳು ಎಂಟು ಕಿಲೋಮೀಟ್ರ್ ಸುತ್ತಾಕೊಂಡು ಮತ್ತೆ ಅದೇ ಊರಿಗೆ ಬರಬೇಕು. ಆ ಕಡೆಯಿಂದ ಇನ್ನೊಂದು ರೋಡ್ ಐತೆ. ಇವಾಗ ಹತ್ತರಗಿ ಟೋಲಿಂದ ಬಂದು ಇದು ಹಿಡ್ಕಲ್ ಡ್ಯಾಮ್ಗೆ ಹೋಗೋ ರೋಡಾಗ ಬಂದು ಹೋಗಿದ್ದು, ಇವಾಗ ಹುಕ್ಕೇರಿಗೆ ಹೋಗೋ ರೋಡಾಗ ಹೋಗಿ ಹೋಗ್ಬೇಕು. ತುಂಬ ಸಮಸ್ಯೆ ಗುರು. ನಮ್ಮ ಗ್ರಾಚಾರ ಎಷ್ಟು ಸುಮಾರಾಗೈತೆ ಅಂದರೆ, ಬೆಳಗ್ಗೆ ನೋಡಿದ್ರೆ ಫಸ್ಟ್ ಪಂಚರು, ಇವಾಗ ನೋಡಿದ್ರೆ ಈ ರೋಡು ಅಂದರೆ ಎರಡು ಕಡೆ ರೋಡ್ ಐತೆ ಫಾರಮ್ಗೆ ಹೋಗಕ್ಕೆ, ಎರಡೂ ಕಡೆನೂ ಬ್ಲಾಕ್. ಒಂದು ಕಡೆ ಬೋರ್ ಹೊಡಿತವ್ರೆ, ಇನ್ನೊಂದು ಕಡೆ ಸಂತೆ ನಡೀತಾ ಐತೆ. ಎರಡೂ ಬಿಟ್ಟು ಈ ಜಾಗದಲ್ಲಿ ಹೋಗ್ಬೇಕು ನೋಡಿ. ಇದೇನಾಯ್ತೋ ಈ ಸಂದಲ್ಲಿ ಹೋಗ್ಬೇಕು. ಗಾಡಿ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದೇ ಫಾರಮಲ್ಲೇ ಕೋಳಿ ಫೀಡ್ನ ಖಾಲಿ ಮಾಡಬೇಕಾಗಿರೋದು ಇನ್ನೂರು ಬ್ಯಾಗು, ಎರಡು ಫಾರಮ್ ಆ ಕಡೆ ಈ ಕಡೆ. ಆ ಕಡೆಗೆ ಹೋಗೋಕೇನೋ ಒಳಗೆ ಹೊಡಿಬೇಕಾಗುತ್ತೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೆಸರೈತೆ, ಒಳಗೆ ಹೋಗೋಕ್ಕಾಗಲ್ಲ. ಇಲ್ಲೇ ಖಾಲಿ ಮಾಡ್ತೀನಿ ಅಂದರೆ ಇಲ್ಲೇ ಹಾಕ್ಬೇಕು. ಅಲ್ಲಿ ಬಿಡಿ ಅಂತ ಹೇಳಿದ್ರು, ಬಟ್ ಲೇಬರ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ, ಹಾಗಾಗಿ ವೆಯ್ಟಿಂಗು. ಸುತ್ತ ಹಾಕೊಂಡು ಈ ಫಾರಮ್ ಹುಡ್ಕೊಂಬರೋಷ್ಟ್ರಿಗೆ ನಮಗೆ ಸಾಕಾಗೋಯ್ತು.
ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಈ ಸಂತೆ ಎಲ್ಲ ದಾಟ್ಕೊಂಡು ಹೋಗ್ತಾ ಇದೀವಿ. ಈ ಊರಲ್ಲಿ ಇವಾಗ ಸಂತೆ ಇರೋ ಕಾರಣಕ್ಕೆ ಒಂದ್ ಕಡೆ ಬಂದ್ರೆ ಬೋರ್ ಹೊಡಿತವ್ರೆ, ಇನ್ನೊಂದ್ ಕಡೆ ಬಂದ್ರೆ ಸಂತೆ. ಹಂಗಾಗಿ ಸಮಸ್ಯೆ ಮೇಲೆ ಸಮಸ್ಯೆ. ನೋಡೋಣ, ಸೀದಾ ಹೋಗೋಣ ಬೈಪಾಸಿಗೆ. ಫಸ್ಟು ಬೈಪಾಸ್ಗೆ ಹೋಗಿ ಒಂದು ಒಳ್ಳೆ ಟೀ ಕುಡಿಬೇಕು. ತಲೆನೋವು ಅಂದರೆ ಎಂಥ ತಲೆನೋವು, ಏನು ಸ್ಟೋರಿ ಆಯ್ತಂತ ಬೈಪಾಸ್ಗೆ ಹೋಗಿ ಹೇಳ್ತೀನಿ ಬನ್ನಿ, ಇಲ್ಲ ಮೇನ್ ರೋಡ್ಗೆ ಹೋಗಿ ಹೇಳ್ತೀನಿ, ಹುಕ್ಕೇರಿ ರೋಡ್ಗೆ. ಅಲ್ಲೆಲ್ಲ ಗಾಡಿ ಖಾಲಿ ಮಾಡಿಕೊಂಡು ಅಲ್ಲಿಂದ ಸೀದಾ ಚಿಕ್ಕೋಡಿಗೆ ಬಂದೆ. ಚಿಕ್ಕೋಡಿಗೆ ಬಂದು ಗಾಡಿನ ನಮ್ಮ ರೆಗ್ಯುಲರ್ ಅಡ್ಡದಲ್ಲಿ ಹಾಕಿದ್ದೀವಿ. ಅಂದರೆ ರೆಗ್ಯುಲರ್ ಪೆಟ್ರೋಲ್ ಬಂಕು ಇಂಡಿಯನ್ ಆಯಿಲಲ್ಲಿ ಇಲ್ಲೇ ಹಾಕಿ ಮಲ್ಗೋದು, ಇಲ್ಲೇ ತಂದು ಸೈಡ್ಗೆ ಹಾಕಿದ್ದೀವಿ. ಇದೆಲ್ಲ ಇಂಡಿಯನ್ ಆಯಿಲ್ದೇ ಪಾರ್ಕಿಂಗು. ಇವಾಗ ಏನಪ್ಪ ಪ್ಲಾನಿಂಗ್ ಅಂದರೆ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದು ಬಿಡೋಣ ಅಂತ. ಹೆವಿ ಟಯರ್ಡ್ ಆಗಿಬಿಟ್ಟಿದ್ದೀನಿ ಇವತ್ತು. ಒಂದು ಕೋಳಿ ಫೀಡ್ ತುಂಬಿದಾಗ ಹೆವಿ ಮೈನೋವಾಗುತ್ತೆ ಡ್ರೈವರ್ಗಳಿಗೆ. ಇನ್ನೊಂದು ಬೆಳಗ್ಗೆ ಪಂಚರ್ ಆಗಿತ್ತಲ್ಲ, ಅದು ಸಮಸ್ಯೆ ಆಗಿದ್ದು ನಮಗೆ, ಹೆವಿ ಮೈನೋವಾಗಿದ್ದು, ಆ ರೀಸನ್ ಒಂದು ಮೇನು. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಕೂಡ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತೀರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.